ಈಶ್ವರೀಯ ವಿಶ್ವವಿದ್ಯಾಲಯ ಪ್ರಾರಂಭ ಆಗಿದ್ದು ಸಾವಿರದ ಒಂಬೈನೂರ ಮೂವತ್ತಾರು. ಈ ವರ್ಷಕ್ಕೆ ತೊಂಬತ್ತು ವರ್ಷ ಆಯಿತು. ತೊಂಬತ್ತು ವರ್ಷ ಪೂರೈಸಿದ ಸಂದರ್ಭದಲ್ಲಿ ಮತ್ತು ಮಹಾಶಿವರಾತ್ರಿಯ ಪ್ರಯುಕ್ತ ಮೈಸೂರಿನಲ್ಲಿ ಗುಜರಾತಿನ ಪ್ರಸಿದ್ಧ ಸೋಮನಾಥೇಶ್ವರ ದೇವಸ್ಥಾನದ ತದ್ರೂಪವನ್ನು ನಿರ್ಮಾಣ ಮಾಡಿ ಜನರಿಗೆ ವಿಶೇಷವಾದ ದರ್ಶನಕ್ಕೆ ವ್ಯವಸ್ಥೆ ಮಾಡಬೇಕು ಅಂತ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಎಂಟನೇ ತಾರೀಕು ಇದರ ಉದ್ಘಾಟನೆ ಆಗುತ್ತೆ ಮತ್ತು ಇಪ್ಪತ್ತೆರಡರವರೆಗೆ ಇದು ನಡೆಯುತ್ತೆ, ಹದಿನೈದು ದಿವಸ ನಡೆಯುತ್ತೆ. ಇದ್ರ ಜೊತೆಗೆ ಬಹಳ ವಿಶಾಲವಾದ ಒಂದು ಜ್ಞಾನ ವಿಜ್ಞಾನ ದರ್ಶನ ಮೇಳ ಅಂತ ಹೇಳಿ ಒಂದು ಮೇಳವನ್ನು ಕೂಡ ತಯಾರು ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಮೇಳ ವಿಶಾಲವಾಗಿದೆ, ವಿಶೇಷ ನೋಡ್ಬೇಕಾದ್ರೆ. ಅದ್ರ ಜೊತೆಗೆ ಇಲ್ಲಿ ನಾವು ಈ ವರ್ಷ ಇಬ್ಬರಿಗೆ ಈಶ್ವರೀಯ ಪ್ರಶಸ್ತಿಯನ್ನ ಕೊಡ್ತಾ ಇದ್ದೀವಿ. ಆ ಪ್ರಶಸ್ತಿ ಮೊದಲನೇದಾಗಿ ಸನ್ಮಾನ್ಯ ಶ್ರೀ ಕೆ ಸಿ ಶಿವಪ್ಪನವರು, ಪ್ರಖ್ಯಾತ ದಾರ್ಶನಿಕ ಕವಿಗಳು ಮೈಸೂರು ಅವರಿಗೆ, ಮತ್ತು ಅಂತಾರಾಷ್ಟ್ರೀಯ ಖ್ಯಾತಿಯ ನೃತ್ಯಪಟುವಾದಂತ ಡಾಕ್ಟರ್ ವಸುಂಧರಾ ದೊರೆಸ್ವಾಮಿ ಅವರು ಕೂಡ, ಇವರಿಬ್ಬರಿಗೂ ಕೂಡ ಐಶ್ವರ್ಯ ಪ್ರಶಸ್ತಿಯನ್ನು ನೀಡ್ತಾ ಇದ್ದಾರೆ.
ಪ್ರಜಾಪಿತ bramhakumaari ಈಶ್ವರೀಯ ವಿಶ್ವವಿದ್ಯಾಲಯ ತೊಂಬತ್ತನೇ ವರ್ಷದ ವಾರ್ಷಿಕೋತ್ಸವನ ಈ ವರ್ಷ ಮಾಡ್ತಾ ಇದ್ದೀವಿ. ತೊಂಬತ್ತನೇ ವರ್ಷದ ವಾರ್ಷಿಕೋತ್ಸವ ಜೊತೆಯಲ್ಲಿ ಶಿವರಾತ್ರಿ ಮಹೋತ್ಸವನೂ ಕೂಡ ಮಾಡ್ತಾ ಇದ್ದೀವಿ. ಇದರ ಪ್ರಯುಕ್ತನೇ ಐಶ್ವರ್ಯ ಪೆಟ್ರೋಲ್ ಬಂಕ್ ಎದುರುಗಡೆ ಗ್ರೌಂಡ್ ಅಲ್ಲಿ ಸೋಮನಾಥ ಮಂದಿರ ಜೊತೆಯಲ್ಲಿ ನಮ್ದು ಆಧ್ಯಾತ್ಮಿಕ ಮೇಳ, ಚಿತ್ರ ಪ್ರದರ್ಶನಗಳಿದೆ ಮತ್ತು ದ್ವಾದಶ ದರ್ಶನದ್ದು ಇರುತ್ತೆ, ದೇವಿಯರ ದರ್ಶನ ಇರುತ್ತೆ, ನಶಾಮುಕ್ತ ಪ್ರದರ್ಶನ ಇರುತ್ತೆ, ರಾಜಯೋಗ ಪ್ರದರ್ಶನ ಇರುತ್ತೆ, ಅನುಭೂತಿ ಮಂಟಪಗಳಿರುತ್ತೆ, ಸ್ಟೇಜ್ ಕಾರ್ಯಕ್ರಮ ಇರುತ್ತೆ, ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ. ಇದೆಲ್ಲ ಒಟ್ಟು ಇಪ್ಪತ್ತು ಹದಿನೈದು ದಿವಸ ಎಂಟರಿಂದ ಇಪ್ಪತ್ತೆರಡರವರೆಗೂ ನಡೆಯುತ್ತೆ. ಸಾರ್ವಜನಿಕರ ಜೀವನದಲ್ಲಿ ಒಂದು ಆಧ್ಯಾತ್ಮಿಕ ಜ್ಞಾನ ಮತ್ತು ಧ್ಯಾನದ ಅಭ್ಯಾಸದಿಂದ ಅವರಿಗೆ ಶಾಂತಿಯ ಅನುಭವ ಆಗಲಿ, ಜೀವನದಲ್ಲಿ ಪರಸ್ಪರ ಸಂಬಂಧದಲ್ಲಿ ಸಾಮರಸ್ಯ, ಶಾಂತಿ, ಸುಖ, ಸಂತೋಷದ ಒಂದು ಜೀವನ ಆಗಲಿ, ಆರೋಗ್ಯನೂ ಕೂಡ ಅವರಿಗೆ ಪ್ರಾಪ್ತಿಯಾಗಲಿ, ಎಲ್ಲರ ಜೀವನ ಶಾಂತಿ ಸಹಬಾಳ್ವೆಯಿಂದ ನಡೀಲಿ ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮನ ಇವಾಗ ನಮ್ಮ ಮೈಸೂರಿನಲ್ಲೂ ಕೂಡ ಈ ಕೇಂದ್ರ, ಈ ಸಂಸ್ಥೆ ಸ್ಥಾಪನೆಯಾಗಿ ಅರವತ್ತು ವರ್ಷ ಆಗಿದೆ. ಅದು ಒಂದು ಸಾರ್ವಜನಿಕ ಕಾರ್ಯಕ್ರಮನ ಮಾಡ್ತಾ ಇದ್ವಿ. ಒಟ್ಟು ತೊಂಬತ್ತು ವರ್ಷದ್ದು ಮತ್ತು ಶಿವರಾತ್ರಿ ಮತ್ತು ಅರವತ್ತು ವರ್ಷದ ಈ ಸಭಿಕರ ಕಾರ್ಯಕ್ರಮ ನಡೆಯುತ್ತೆ. ತಾವೆಲ್ಲರೂ ಕೂಡ ನಿತ್ಯ ಬಂದು ಈ ಒಂದು ಸಂದೇಶನ ಜನತೆಗೆ ಮುಟ್ಟಿಸೋದಕ್ಕೆ ನಿತ್ಯ ತಮ್ಮ ಅಮೂಲ್ಯ ಪತ್ರಿಕೆ ಚಾನೆಲ್ ಮೂಲಕ ಸಹಕರಿಸ್ತೀರಾ ಅಂತ ನಂಬಿಕೆ ಇದೆ. ತಾವು ಸದಾಕಾಲ ಇದೇ ರೀತಿ ಸಹಕಾರ ಕೊಡ್ತೀರಿ, ಮುಂದೆನೂ ಕೊಡ್ತಾ ಹೋಗ್ತೀರಿ. ಈ ಶಿವರಾತ್ರಿ ಕಾರ್ಯಕ್ರಮ ಯಶಸ್ವಿ ಮಾಡ್ತೀರಿ ಅಂತ ನಂಬಿ ತಮ್ಮೆಲ್ಲರಿಗೂ ನಾನು ಹೃದಯಪೂರ್ವಕವಾಗಿ ವಂದಿಸ್ತೇನೆ.